ಈ ಮೊದಲನೇ ಫೋಟೋದಲ್ಲಿ ಕಾಣ್ತಿರೋನ ಹೆಸರು ಬಟಿಸ್ಟಾ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕ್ಯೂಬಾದ ಸರ್ವಾಧಿಕಾರಿಯಾದ ಸೇನಾ ದಂಗೆಯನ್ನು ಮಾಡಿ. ಈ ಎರಡನೇ ಸದ ಫೋಟೋದಲ್ಲಿ ಕಾಣ್ತಾ ಇರೋನ ಹೆಸರು ಆಗಸ್ಟ್. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಚಿಲಿ ದೇಶದ ಸರ್ವಾಧಿಕಾರಿಯಾದ ಸೇನಾ ದಂಗೆಯನ್ನು ಮಾಡಿ. ಈ ಮೂರನೇ ಫೋಟೋದಲ್ಲಿ ಕಾಣ್ತಾ ಇರುವಂತಹ ವ್ಯಕ್ತಿಯ ಹೆಸರು ಮಾರ್ಕೋನ್. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸರ್ವಾಧಿಕಾರಿಯಾದ ಸೇನಾ ದಂಗೆಯನ್ನು ಮಾಡಿ ಫಿಲಿಪೈನ್ಸ್ನಲ್ಲಿ. ಈ ಮೂರೂ ಜನ ಸರ್ವಾಧಿಕಾರಿಗಳು ತಮ್ಮ ದೇಶದ ಸಂವಿಧಾನವನ್ನು ಕಿತ್ತೊಗೆದಿದ್ದಾರೆ, ಅಲ್ಲಿನ ಸರ್ಕಾರಗಳನ್ನು ಪ್ರಜಾಪ್ರಭುತ್ವವಲ್ಲದ ಮಾರ್ಗದ ಮೂಲಕ ಆಳ್ಗೆಡಗಿದ್ದಾರೆ. ಅಲ್ಲದೆ ತಮ್ಮ ವಿರುದ್ಧ ಧ್ವನಿ ಎತ್ತಿದಂತಹ, ತಮ್ಮ ವಿರುದ್ಧ ಮಾತನಾಡಿದಂತಹ ಸಾವಿರಾರು ಲಕ್ಷಾಂತರ ಜನರನ್ನು ಕೊಂದಾಕಿದ್ದಾರೆ, ಮೀಡಿಯಾಗಳನ್ನು ಬ್ಯಾನ್ ಮಾಡಿದ್ದಾರೆ. ಆದರೆ ಯಾವತ್ತೂ ಕೂಡ ಅಮೇರಿಕ ಇವರನ್ನು ಸರ್ವಾಧಿಕಾರಿಗಳು ಎಂದಾಗಲಿ ಉಗ್ರಗಾಮಿಗಳು ಎಂದಾಗಲಿ ಘೋಷಿಸಿಲ್ಲ. ಈ ಫೋಟೋದಲ್ಲಿ ಕಾಣ್ತಿರೋ ವ್ಯಕ್ತಿ ಹೆಸರು ಸದ್ದಾಂ ಹುಸೇನ್. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈತನನ್ನು ಅಮೇರಿಕ ಗಲ್ಲಿಗೇರಿಸಿತು. ಆದರೆ ಅಷ್ಟೇನು ಪ್ರಸಿದ್ಧವಲ್ಲದ ಇನ್ನೊಂದು ಸತ್ಯ ಏನಪ್ಪ ಅಂದರೆ, ಇವನನ್ನು ಆ ಇರಾಕ್ನ ಅಧ್ಯಕ್ಷನಾಗಿ ಮಾ ನೇಮಿಸಿದ್ದೇ ಅಮೇರಿಕ ಸರ್ಕಾರ ಅಂತ. ಈ ಈ ಮೂರನೇ ಫೋಟೋದಲ್ಲಿ ಕಾಣ್ತಿರೋ ವ್ಯಕ್ತಿ ಇತ್ತೀಚೆಗೆ ತುಂಬ ಫೇಮಸ್ ಆಗಿದ್ದಾನೆ. ಅವನ ಹೆಸರು ಅಲ್ಶರ್ ಅಂತ. ಈತ ಸಿರಿಯಾ ದೇಶದ ಅಧ್ಯಕ್ಷ ಆಗಿರುವಂತಹವನು, ಅಲ್ಲಿ ಪ್ರಜಾಪ್ರಭುತ್ವ ಮಾರ್ಗವಲ್ಲದ ಮಾರ್ಗದ ಮೂಲಕ ಅಧ್ಯಕ್ಷ ಆಗಿರುವಂಥವನು. ಇದೇ ವ್ಯಕ್ತಿಗೆ ಕೆಲವೇ ವರ್ಷಗಳ ಹಿಂದೆ ಅಮೇರಿಕ ಹತ್ತು ಮಿಲಿಯನ್ ಡಾಲರ್, ಜಾಗತಿಕ ಟೆರರಿಸ್ಟ್ ಇವನು, ಇವನನ್ನು ಹುಡುಕಿ ಕೊಟ್ಟರೆ ಅಥವಾ ಇವನ ಬಗ್ಗೆ ಮಾಹಿತಿ ಕೊಟ್ಟರೆ ಹತ್ತು ಮಿಲಿಯನ್ ಡಾಲರ್ ನಿಮಗೆ ಕೊಡ್ತೀವಿ ಅಂತ ಬಹುಮಾನ ಘೋಷಿಸಿತ್ತು. ಆದರೆ ಈಗಿನ ಅಮೇರಿಕದ ಅಧ್ಯಕ್ಷ ಮತ್ತು ಆತ ಇವತ್ತು ವೈಟ್ ಹೌಸಲ್ಲಿ ಪಾರ್ಟಿಗಳನ್ನು ಮಾಡ್ತಿದ್ದಾರೆ, ಡಿನ್ನರ್ ಪಾರ್ಟಿಗಳನ್ನು ಮಾಡ್ತಾರೆ. ಆತನು ಸರ್ ಈ ಐದೂ ಜನರು ಕೂಡ ಸರ್ವಾಧಿಕಾರಿಗಳೇ. ಆದರೆ ಇದರಲ್ಲಿ ಒಂದು ಸಂದೇಶ ಇದೆ. ಏನಪ್ಪ ಅಂತಂದರೆ, ಅಮೇರಿಕ ಎನ್ನುವುದು ಯಾವಾಗ ತನ್ನನ್ನು ತಾನು ಪ್ರಜಾಪ್ರಭುತ್ವದ ಸಂ ಪ್ರಜಾಪ್ರಭುತ್ವದ ಸಂರಕ್ಷಕ ಅಂತ ಘೋಷಿಸ್ಕೊಳ್ಳುತ್ತೆ. ಆದರೆ ಯಾವ ರೀತಿಯ ಪ್ರಜಾಪ್ರಭುತ್ವವನ್ನು ಅದು ಬಯಸ್ತದೆ, ಯಾವ ಪ್ರಜಾಪ್ರಭುತ್ವ ತನ್ನ ಪರವಾಗಿರುತ್ತೆ, ಅಮೇರಿಕದ ಹಿತಾಸಕ್ತಿಗೆ ಪರವಾಗಿ ಕೆಲಸ ಮಾಡುತ್ತೆ, ಅದು ಒಳ್ಳೆ ಪ್ರಜಾಪ್ರಭುತ್ವ. ಸರ್ವಾಧಿಕಾರಿಗಳು ಅಮೇರಿಕಾದ ಹಿತಾಸಕ್ತಿಗೆ, ಅಮೇರಿಕಂದ್ರೆ ಹಿತಾಸಕ್ತಿಗೆ ಪರವಾಗಿ ಕೆಲಸ ಮಾಡಿದ್ರೆ ಅವ್ರು ಒಳ್ಳೆ ಸರ್ವಾಧಿಕಾರಿಗಳು. ಯಾರಾದರೂ ಸರ್ವಾಧಿಕಾರಿಗಳು ಅಮೇರಿಕ ಹೇಳಿದ ತಾಳಕ್ಕೆ ತಕ್ಕಂತೆ ಕುಣಿಲಿಲ್ಲ ಅಂತಂದರೆ ಅವರು ಕೆಟ್ಟ ಸರ್ವಾಧಿಕಾರಿಗಳು, ಟೆರರಿಸ್ಟ್ಗಳು. ಅವರು ಎಷ್ಟು ಅಪಾಯಕಾರಿಗಳು ಅಂದರೆ ಅವ್ರನ್ನ ಬದುಕೋಕೆ ಬಿಡಬಾರ್ದು, ಅವ್ರನ್ನ ಸಾಯಿಸ್ಬೇಕು. ಇವತ್ತು ವೆನೆಜುವೆಲಾ ದೇಶದ ಅಧ್ಯಕ್ಷನನ್ನ ಅಮೇರಿಕ ಮಧ್ಯರಾತ್ರಿ ಆ ದೇಶಕ್ಕೆ ನುಗ್ಗಿ ಅವನನ್ನು ಹೊತ್ಕೊಂಡು ಹೋಗಿದೆ. ಇದು ಎಷ್ಟು ಅಪ್ರಜಾಪ್ರಭುತ್ವದ ನಡೆ ಅಂತಂದರೆ, ಜಗತ್ತಿನ ಪ್ರಜಾಪ್ರಭುತ್ವವನ್ನು ಒಪ್ಪುವ, ಗೌರವಿಸುವ ಯಾವ ವ್ಯಕ್ತಿಯೂ ಕೂಡ ಅದನ್ನ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ವೆನೆಜುವೆಲಾ ದೇಶಕ್ಕೆ ಆತ ಒಳ್ಳೆಯವನಾಗಿದ್ನೋ ಕೆಟ್ಟವನಾಗಿದ್ನೋ ಸರ್ವಾಧಿಕಾರಿ ಆಗಿದ್ನೋ ಅದನ್ನು ಡಿಸೈಡ್ ಮಾಡಬೇಕಾಗಿದ್ದು ಅಮೇರಿಕಾನೋ ಇಲ್ಲಿ ಕೂತಿರೋ ನಂದನ್ನೋ ಅಥವಾ ಯಾವುದೋ ದೇಶ ಅಲ್ಲ. ಅದನ್ನು ಡಿಸೈಡ್ ಮಾಡಬೇಕಾಗಿರೋ ಆ ದೇಶದ ಒಳಗಿನ ಜನ. ಅವನು ಬೇಡ ಅಂದರೆ ಆ ದೇಶದ ಜನ ಕಿತ್ತೋಗಿದ್ದಾರೆ. ಯಾವುದಾದ್ರೂ ಇನ್ನೊಂದು ದೇಶಕ್ಕೆ ನುಗ್ಗಿ ತನಗೆ ಬೇಕಾಗಿದ್ದವ್ರನ್ನ ಕೊಲ್ಸೋದು, ತನಗೆ ಬೇಕಾಗಿದ್ದವ್ರನ್ನ ಕಿಡ್ನಾಪ್ ಮಾಡೋದು ಒಂದು ಪಕ್ಕಾ ಬೀದಿ ರೌಡಿಯ ನಡೆ.
ಅಮೇರಿಕಾದ ಪ್ರಜಾಪ್ರಭುತ್ವದ ರಕ್ಷಣೆ ಬಗ್ಗೆ ಮಾತನಾಡಬೇಕಾದ್ರೆ ನಾವೆಲ್ಲ ಇವನ್ನ ಎಚ್ಚರಿಕೆಯಿಂದ ಗಮನಿಸಬೇಕು. ಭಾರತದಂತಹ ಸಾರ್ವಭೌಮ ದೇಶವನ್ನು ಇದು ಇದೊಂದು ಅಪಾಯದ ಕರೆಗಂಟೆ ಅಂತ ನೋಡಬೇಕು. ಮುಂದೊಂದು ದಿನ ಯಾವತ್ತಾದ್ರೂ ಅಮೇರಿಕಕ್ಕೆ ಏನು ಅನ್ಸುತ್ತೆ, ಭಾರತದಲ್ಲಿರುವಂಥ ಯಾವ ವ್ಯಕ್ತಿ ಸರ್ವಾಧಿಕಾರಿ ಅನ್ಸುತ್ತೆ, ಅವನು ಸರಿ ಇಲ್ಲ ಅಂತ ಅನ್ಸುತ್ತೆ. ಅವತ್ತು ನಮ್ಮ ದೇಶದೊಳಗಡೆ ನುಗ್ಗಿ ನಮ್ಮ ದೇಶದಲ್ಲಿರುವಂತಹ ಪ್ರಧಾನಿಯನ್ನು, ರಾಷ್ಟ್ರಪತಿಯನ್ನು ಅಪಹರಿಸಿದ್ರೆ ನಾವು ಇವತ್ತು ಅಮೇರಿಕವನ್ನು ಬೆಂಬಲಿಸಿದಾರ ನಮ್ಮ ಭಕ್ತರು, ಆ ರೀತಿ ಬೆಂಬಲಿಸೋಕ್ಕಾಗಲ್ಲ. ಆಗ ನಮ್ಮ ಕುತ್ತಿಗೆಗೆ ಬರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ವೆನೆಜುವೆಲಾದಲ್ಲಿ ಏನು ಅಮೇರಿಕ ನಡೆಸ್ತಾ ಇದೆ ಅದನ್ನು ವಿರೋಧಿಸೋಣ, ಪ್ರಜಾಪ್ರಭುತ್ವದ ಪರ, ನಿಜವಾದ ಪ್ರಜಾಪ್ರಭುತ್ವದ ಪರ ನಿಲ್ಲೋಣ, ಅಮೇರಿಕಾದ ಕುತಂತ್ರದ ಪ್ರಜಾಪ್ರಭುತ್ವವನ್ನು ವಿರೋಧಿಸೋಣ.